ನಮ್ಮ ಹಿಂದಿನ ವಿಡಿಯೋದಲ್ಲಿ Atri ಮಹರ್ಷಿಗಳಿಂದ ಜನಿವಾರದ ಮಹತ್ವವನ್ನು ತಿಳಿದುಕೊಂಡಿದ್ವಿ. ಈಗ ಅದರ ಮುಂದುವರಿದ ಭಾಗವನ್ನು ನೋಡೋಣ. mahabharatha ದ kurukshetra ಯುದ್ಧದಲ್ಲಿ bhishma ರ ಮರಣದ ನಂತರ dronacharya ರು ಕೌರವರ ಸೇನೆಯ ನೇತೃತ್ವವನ್ನು ವಹಿಸಿಕೊಳ್ತಾರೆ. dronacharya ರು ವೀರಾವೇಶದಿಂದ ಹೋರಾಡಿ pandavas ರ ಲಕ್ಷಾಂತರ ಸೈನಿಕರನ್ನ ನಾಶ ಮಾಡ್ತಾರೆ. kurukshetra ದಲ್ಲಿ ರಕ್ತದ ಪ್ರವಾಹವೇ ಹರಿಯತ್ತೆ. ನೋವಿನ ಚೀರಾಟ, ಆಕ್ರಂದನ ಮುಗಿಲು ಮುಟ್ಟತ್ತೆ. ಇದನ್ನು ಮನಗಂಡ Atri ಮಹರ್ಷಿಗಳು ಸಪ್ತರ್ಷಿಗಳೊಂದಿಗೆ kurukshetra ಕ್ಕೆ ಬರ್ತಾರೆ. ಅದೇ ಸಂದರ್ಭದಲ್ಲಿ dharmaraya ನು ಅಶ್ವತ್ಥಾಮ ಹತನಾದನೆಂದು ಹೇಳುತ್ತಾನೆ. ಈ ದುಃಖಭರಿತ ಸುದ್ದಿಯನ್ನು ತಾಳಲಾರದೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಲು dronacharya ರು ಮುಂದಾಗ್ತಾರೆ. ಆಗ Atri ಮಹರ್ಷಿಗಳು dronacharya ರಿಗೆ ಇದು ಅಧರ್ಮ, ಹಾಗೆ ಮಾಡಬೇಡ ಹಾಗೂ ಸೃಷ್ಟಿಯ ನಾಶ ಮಾಡಬೇಡ ಅಂತ dronacharya ರನ್ನ ತಡೆಯುತ್ತಾರೆ. ನಂತರ dronacharya ರು ಯೋಗಾವಸ್ಥೆಗೆ ಜಾರುತ್ತಾರೆ. ಆಗ drushtadyumna ಅವರ ಶಿರಸ್ಸನ್ನು ಕಡಿದು dronacharya ರಿಗೆ ಮುಕ್ತಿ ನೀಡ್ತಾರೆ. ರಾಮಾಯಣ ಕಾಲದಲ್ಲಿ ಶ್ರೀರಾಮ ಮತ್ತು sita Atri ಮಹರ್ಷಿಗಳ ಆಶ್ರಮಕ್ಕೆ ಬರ್ತಾರೆ. ಸೀತೆಯು anasuya ಯಿಂದ pativrata ಧರ್ಮದ ಬಗ್ಗೆ ತಿಳಿಯುತ್ತಾಳೆ ಹಾಗೂ dandakaranya ದ ರಾಕ್ಷಸರ ಬಗ್ಗೆ ಅನೇಕ ಮಾಹಿತಿಯನ್ನ ಪಡೀತಾರೆ. ಶ್ರೀರಾಮ ಸೀತೆಯರ ವನವಾಸದ ಸಂದರ್ಭದಲ್ಲಿ Atri ಮಹರ್ಷಿಗಳು ನೀಡಿದ ಮಾಹಿತಿ ಉಪಯುಕ್ತವಾಗುತ್ತದೆ. ಹೀಗಾಗಿ Atri ಮಹರ್ಷಿಗಳು ರಾಮಾಯಣ ಮತ್ತು mahabharatha ಎರಡರಲ್ಲೂ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಿದ್ದಾರೆ ಅಂತ ಹೇಳಬಹುದು.